ನಿನ್ನ ಹೆಸರು?
ನನ್ನ ಹೆಸರು ನನ್ನ ಹೆಸರು ಮೊದಲು ನಮಸ್ಕಾರ. ನನ್ನ ಹೆಸರು ಧನುಷು. ನಾನು ಏಳನೇ ತರಗತಿಯಲ್ಲಿ ಓದ್ತಾಯಿದ್ದೀನಿ. ನಾನು ವೀಡಿಯೋ ಮಾಡೋಕ್ಕೆ ಬಂದಿದ್ದು ದೀಪಾವಳಿಲಿ ಅದೊಂದು ಪಟಾಕಿ ಎಸೆದು ಅಂತ ಹೇಳಿದ್ರು, ಅದಕ್ಕೆ ಅವ್ರು ಕರ್ಕೊಂಡಿದ್ದಾರೆ, ಅವ್ರಿಗೆ ಧನ್ಯವಾದ.
ಹಾಂ, ಧನ್ಯವಾದ. ಏನು ಖುಷಿ ಅನ್ಸುತ್ತೆ ನಿಂಗೆ?
ನನಗೆ ಅವರು ಕರ್ಕೊಂಡಾರಲ್ಲ ವೀಡಿಯೋ ಮಾಡೋಕ್ಕೆ, ಅವರು ಏನು ಬಟ್ಟೆ ಕೇಳಿದಾಗ ನಮ್ಮ ಅಪ್ಪ ಅಮ್ಮ ಅವರು ತಂದು ಕೊಟ್ಟಿದ್ದರು, ಅದೇ ಥರ ಅವರು ಮಾಡ್ತಾಯಿದ್ದಾರೆ, ಅವ್ರಿಗೂ ಧನ್ಯವಾದಗಳು ಅಂತ ಹೇಳ್ತಾಯಿದ್ದೀನಿ. ಇಷ್ಟು ಸಹಾಯ ಮಾಡು. Thank.
ಮತ್ತು ಅದಾದಮೇಲೆ ನಿನಗೆ ಮುಂಚೆ ಏನಂತಿದ್ರು ಜನ, ಇವಾಗ ಹೆಂಗೆ ಮಾತಾಡಿಸ್ತಾರೆ?
ನಮಗೆ ಆಗ ಧನುಷು ಧನುಷು ಅಂತ ಹೇಳ್ತಿದ್ರು, ಇವಾಗ ಬುಲ್ಲಿ ಅಂತ ಇಟ್ಟಿದ್ಮೇಲೆ ಬುಳ್ಳಿ ಅಂತ ಕರೀತಾವ್ರೆ.
ನಿನಗೆ ಧನುಷ್ ಅಂತ ಕರೆದ್ರೆ ಇಷ್ಟನಾ, ಇವಾಗ ಬುಲ್ಲಿ ಅಂತ ಕರೀತಾರಲ್ಲ ಅದಿಷ್ಟನಾ?
ಯಾ ಯಾವ್ದು ಕರೆದ್ರು ಇಷ್ಟ ನನಗೆ.
ಅಲ್ಲ, ಈಗ ಖುಷಿ ಆಗುತ್ತಾ ನಿನಗೆ?
ಹಾಂ, ಯಾವ್ದು ಕರೆದ್ರು ಖುಷಿ ಆಯ್ತು.
ಹಂಗಲ್ಲ, ಈಗ ಮುಂಚೆ ಜನ ನಿನ್ನನ್ನು ಮಾತಾಡ್ಸಾರಲ್ಲ, ಅದಕ್ಕೂ ಇವಾಗೂ ಹೆಂಗೆ ಖುಷಿ ಅನ್ಸುತ್ತೆ ನಿನಗೆ?
ಧನ್ ಧನುಷ್ ಅಂದರೂ ಖುಷಿ ಆಯ್ತದೆ, ಬುಲ್ಲಿ ಅಂದರೂ ಖುಷಿ ಆಯ್ತದೆ.
ಈಗ ಹೊರಗಡೆ ಹೋದಾಗೆಲ್ಲ ಜನ ಕುರ್ ಗುರ್ತಿಸ್ತಾರ ನಿನ್ನನ್ನು, ಏನಂತ ಕರೀತಾರೆ?
ಹಾಂ, ಬುಲ್ಲಿ ಬುಲ್ಲಿ ಅಂತ ಕರೀತಾರೆ.
ನೀನೇನಂತೆ ಅದಕ್ಕೆ?
ಹಾಂ ಹಾಂ thanks, ನಿಮ್ಮ ಆಶೀರ್ವಾದ ಇರಲಿ ಅಂತ.
ಆ ಆಹಾ.